Hi friends, welcome to my YouTube channel. ಇವತ್ತಿನ ನಮ್ಮ ಸ್ಪೆಷಲ್ ಅಂತ ಹೇಳಿದರೆ ತುಂಬಾ ರುಚಿಯಾದ ತಯಾರು ಮಾಡುವಂಥ ಒಂದು ಒಳ್ಳೆ ಮೊಟ್ಟೆ ಪದಾರ್ಥ ರೆಸಿಪಿ ಹೇಗೆ ಮಾಡುವುದು ಅಂತ ತೋರಿಸುತ್ತಿದ್ದೇನೆ. ಮೊದಲಿಗೆ ಎರಡು ಮೊಟ್ಟೆ ಬೇಯಿಸಲು ಇಡಿ. ನಂತರ ಎರಡು ಕಾಯಿ ಮೆಣಸು, ಸಣ್ಣ ತುಂಡು ಶುಂಠಿ, ನಾಲ್ಕು ಬೆಳ್ಳುಳ್ಳಿ ಎಸಳು ಚೆನ್ನಾಗಿ ಜಜ್ಜಿಟ್ಕೊಂಡ್ಬಿಡಿ. ನಂತರ ಬಿಸಿಯಾದ ಬಾಣಲೆಗೆ ಅರ್ಧ ಚಮಚ ಎಣ್ಣೆ, ಕಾಲು ಚಮಚ ಅರಸಿನ ಹುಡಿ, ಕಾಲು ಚಮಚ ಉಪ್ಪು ಹಾಕಿ ಅದಕ್ಕೆ ಬೇಯಿಸಿದ ಮೊಟ್ಟೆ ಹಾಕಿ ಫ್ರೈ ಮಾಡಿಕೊಳ್ಳಿ. ನಂತರ ಫ್ರೈ ಮಾಡಿದಂತಹ ಎರಡು ಮೊಟ್ಟೆಯನ್ನು ಸೈಡಲ್ಲಿಡಿ. ಅದೇ ಬಾಣಲೆಗೆ 2 ಚಮಚ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಕಟ್ ಮಾಡಿಟ್ಟಂತಹ ಎರಡು ಸಣ್ಣ ಸಣ್ಣ ಈರುಳ್ಳಿ ಕಟ್ ಮಾಡಿಟ್ಟಿದ್ದೇನೆ ಮೊದಲೇ, ಅದನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಸಣ್ಣ ಉರಿಯಲ್ಲಿ ಫ್ರೈ ಮಾಡಲು ಬಿಡಿ. ಈಗ ಫ್ರೈ ಆಗಿದೆ. ಫ್ರೈ ಆದಂತಹ ಇದಕ್ಕೆ 1 ಚಮಚ ಮೆಣಸಿನ ಹುಡಿ, 1 ಚಮಚ ಎಗ್ ಮಸಾಲ ಹುಡಿ, ಅರ್ಧ ಚಮಚದ ಅರಸಿನ ಹುಡಿ ಹಾಕಿ ಚೆನ್ನಾಗಿ ಕಲಸಿ. ಈಗ ಇದಕ್ಕೊಂದು ಸಣ್ಣ ಟೊಮೆಟೊ ಕಟ್ ಮಾಡಿ ಹಾಕಿ ಸ್ವಲ್ಪ ನೀರು ಹಾಕಿ, ಕಾಲು ಸ್ಪೂನ್ ಕಾಳು ಮೆಣಸಿನ ಹುಡಿ, ಕಾಲು ಸ್ಪೂನ್ ಗರಂ ಮಸಾಲ ಹುಡಿ, ಕಾಲು ಸ್ಪೂನ್ ಉಪ್ಪು, ಕಾಲು ಸ್ಪೂನ್ ಸಕ್ಕರೆ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸಿ. ನಂತರ ಬೇಯಿಸಿಟ್ಟಂತಹ ಮೊಟ್ಟೆಗಳನ್ನು ಅದಕ್ಕೆ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಬೇಯಿಸಿ ಅದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ಈಗ ಇದಕ್ಕೆ ಒಂದು ಸ್ವಲ್ಪ ಲಿಂಬೆ ರಸವನ್ನು ಸೇರಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ತುಂಬಾ ಒಂದು ಒಳ್ಳೆ ರುಚಿಯಾದಂತಹ ಒಂದು ಮೊಟ್ಟೆ ಪದಾರ್ಥ ರೆಡಿಯಾಗಿದೆ. ತುಂಬಾ ರುಚಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೂ ನನ್ನ ಈ ಚಾನಲನ್ನು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Bye, take care.